ಎಲ್ರಿಗೂ ನಮಸ್ಕಾರ, welcome to Doctor Repairs YouTube channel. ಇವತ್ತ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸರ್ ನಾವು ಒಂದು ಒಳ್ಳೆ ವಾಷಿಂಗ್ ಮಿಷಿನ್ ತಗೊಂಡಿದೀವಿ. ಸೇಲ್ಸ್ ಮ್ಯಾನ್ ಕೂಡ ಹೇಳೋರು ನಮ್ಮ ವಾಷಿಂಗ್ ಮೆಷಿನ್ ವೈಫೈ ಇದೆ ಅಂತ. ಮತ್ತೆ ಆನ್ಲೈನ್ ಅಲ್ಲಿ ಕೂಡ ನೋಡಿದ್ವಿ ವೈಫೈ ಇತ್ತು ನಮ್ಮ ಮಾಡಲ್ಲಿ. ಆದ್ರೆ ಬಂದು ಸರ್ವಿಸ್ ಇಂಜಿನಿಯರ್ ನೋಡಿ ಬರೀ ಆನ್ ಮಾಡೋದು ಮಾತ್ರ ತೋರ್ಸ್ಕೊಟ್ಬಿಟ್ರು ಸರ್, ಹೆಂಗ್ ವೈಫೈ ಆನ್ ಮಾಡೋದು ಅಂತ, ಹೆಂಗ್ ಕನೆಕ್ಟ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿಲ್ಲ ಸರ್, ದಯವಿಟ್ಟು ಒಂಚೂರು ಹೇಳ್ಕೊಡಿ ಅಂದ್ರೆ, ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಯಾವ ನೆಟ್ವರ್ಕ್ ಅಲ್ಲಿ ವರ್ಕ್ ಆಗುತ್ತೆ, ಪ್ಲಸ್ ಹೆಂಗ್ ಕನೆಕ್ಟ್ ಮಾಡ್ಬೋದು, ಯಾವ ಮೊಬೈಲ್ಗೆ ಇದು ಕನೆಕ್ಟ್ ಆಗುತ್ತೆ ಅಂತೇಳಿ ಎಲ್ಲ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ, ಇನ್ಕ್ಲೂಡಿಂಗ್ ಪ್ರಾಕ್ಟಿಕಲ್ ಮಿಷಿನ್ ಅಲ್ಲಿ ಹೆಂಗ್ ಮಾಡ್ಬೋದು, ಪ್ಲಸ್ ನಾವು ನಮ್ಮ ಮೊಬೈಲ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಮತ್ತೆ ಸರ್ಟನ್ ನೆಟ್ವರ್ಕ್ ಹೆಂಗ್ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ ಬನ್ನಿ ನೋಡೋಣ. ನೋಡಿ, ಮೊದಲನೇದಾಗಿ ನಾವು ವಾಷಿಂಗ್ ಮೆಷಿನ್ ಅಲ್ಲಿ ವೈಫೈ ಆನ್ ಮಾಡಬೇಕು ಅಂದ್ರೆ ನಮ್ಮ ಮಷಿನ್ ಅಲ್ಲಿ ಕೂಡ ಆಪ್ಷನ್ ಇರಬೇಕು. ಈಗ ಎಕ್ಸಾಂಪಲ್ ಇಲ್ಲಿ ಎಲ್ಲಿ ಥಿಂಕ್ಯೂ ಅಂತ ನಿಮ್ಗೆ ಒಂದು ನೇಮ್ ಇರುತ್ತೋ that is called wifi ಇದೆ ಅಂತೇಳಿ. ಮತ್ತೆ ನೀವು ಇಲ್ಲಿ ಡಿಸ್ಪ್ಲೇ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಡಿಲೇ ಎಂಡ್ ಕೆಳಗಡೆ ಒಂದು ಚಿಕ್ಕದಾಗಿ ವೈಫೈ ಅಂತ ಇರುತ್ತೆ. ಸೊ ಈ ಬಟನ್ ನಾವು ಹೆಂಗ್ ಆನ್ ಮಾಡೋದು, ಮಿಷಿನ್ ಹೆಂಗ್ ಆನ್ ಮಾಡ್ಕೊಳ್ಳೋದು ಅಂದ್ರೆ, ಜಸ್ಟ್ ಈ ರೀತಿ ಪವರ್ ಆನ್ ಮಾಡಿದ ತಕ್ಷಣ ನಿಮಗೆ ಬೇಸಿಕ್ಲಿ ಈ ರೀತಿ ನೀವು ಪವರ್ ಆನ್ ಮಾಡಿದ ತಕ್ಷಣನೇ ಈ ರೀತಿ ಎಲ್ಲ ಲೈಟ್ ಆನ್ ಆಗುತ್ತೆ. ಜನರಲಿ ನೀವೇನ್ ಮಾಡ್ತೀರಾ, ಈ ರೀತಿ ಎಲ್ಲ ಪ್ರೋಗ್ರಾಮ್ನ ಚೇಂಜ್ ಮಾಡ್ಬಿಟ್ಟು ತದಾದ ನಂತರ ಪ್ಲೇ ಬಟನ್ ಪ್ರೆಸ್ ಮಾಡ್ತೀರಾ. ಆದ್ರೆ ನೀವು ವೈಫೈ ಆನ್ ಮಾಡ್ಲಿಕ್ಕೆ ಜಸ್ಟ್ ಪವರ್ ಆನ್ ಮಾಡಿ ಲಾಂಗ್ ಟೈಮ್ ಡಿಲೇ ಬಟನ್ ಹೋಲ್ಡ್ ಮಾಡಿದ್ರೆ ವೈಫೈ ಒಂದು ಸಿಂಬಲ್ ಬರುತ್ತೆ ಡಿಸ್ಪ್ಲೇಲಿ. ನೋಡಿ ಈ ರೀತಿ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಬಂದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಇದು ಬೇಸಿಕ್, ನೀವು ನಿಮ್ಮ ಏನು ವಾಷಿಂಗ್ ಮೆಷಿನ್ ವೈಫೈ ಆನ್ ಮಾಡಿದ್ರಿ ಅಂತೇಳಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ, ಎಕ್ಸಾಂಪಲ್ ನಿಮ್ಮ ಟ್ಯಾಬ್ ಆಗಿರ್ಬೋದು, ಇಲ್ಲ ಮೊಬೈಲ್ ಆಗಿರ್ಬೋದು, ಜಸ್ಟ್ ಇದನ್ನು ಇನ್ಸ್ಟಾಲ್ ಕೊಟ್ಟೆ. ಸೊ ಇನ್ಸ್ಟಾಲ್ ಆಗ್ತಿದೆ ನೋಡಿ. ಯಾವುದೇ ವಾಷಿಂಗ್ ಮೆಷಿನ್ ಆಗಿರ್ಬೋದು, ಡ್ರೈಯರ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಮೈಕ್ರೋವನ್ ಆಗಿರ್ಬೋದು, ಮತ್ತೆ ಟಿವಿ ಆಗಿರ್ಬೋದು, ಅವ್ರು ಇರ್ತಕ್ಕಂಥ ಯಾವುದೇ ಪ್ರಾಡಕ್ಟ್ಸ್ ಇದ್ರು ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಕ್ಕಂಥ ಪ್ರಾಡಕ್ಟ್ಗಳಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ, ಎಲ್ಲದಕ್ಕೆ ಯಾವುದಕ್ಕೆ ವೈಫೈ ಆಪ್ಷನ್ ಇದೆ, ಎಲ್ಲ ಒಂದು ಲಿಸ್ಟೇ ಇದೆ ಇಲ್ಲಿ. ಸೊ ನೀವು ಎಕ್ಸಾಂಪಲ್ ನಾನೀಗ ವಾಷಿಂಗ್ ಮೆಷಿನ್ ಆಗಿರೋದ್ರಿಂದ ಸೊ ಈ ಒಂದು ಬ್ರ್ಯಾಂಡ್, ಈ ಒಂದು ಪ್ರಾಡಕ್ಟ್ನ ಕನೆಕ್ಟ್ ಮಾಡ್ತಾ ಇದೀವಿ. ಯಾವುದೇ ಪ್ರಾಡಕ್ಟ್ ನೀವು ಮಾಡ್ತೀನಿ ಅಂದ್ರೆ ಕೂಡ ಅಪ್ಲಿಕೇಶನ್ ನಾನು ಏನು ಸೆಟ್ಟಿಂಗ್ ಮಾಡ್ತೀನೋ ಇದು ಕಾಮನ್. ಎಕ್ಸಾಂಪಲ್ ನೋಡಿ, ನಾನು ವಾಷರ್ಸ್ ತಗೊಂಡೆ ಈಗ. ಇಲ್ಲೂ ಕೂಡ ನಿಮ್ಗೆ ಏನಾಗುತ್ತೆ, ಒಂದು ನಾಲ್ಕೈದು ಆಪ್ಷನ್ಸ್ ಕೇಳುತ್ತೆ. ಏನಂತ ಕೇಳುತ್ತೆ, ಟಾಪ್ ಲೋಡರ, ಫ್ರಂಟ್ ಲೋಡರ, ಪೆಡಲ್ ವಾಷರ, ವಾಷರ್ ಟವರ್ ಅಂತ ಕೇಳುತ್ತೆ. ಸೊ ನಮ್ಗೀಗ ಎಕ್ಸಾಕ್ಟ್ಲಿ ಫ್ರಂಟ್ ಲೋಡ್ ಇರೋದ್ರಿಂದ ನಾವು ಫ್ರಂಟ್ ಲೋಡ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತೆ ನಿಮಗೆ ಮಿಷಿನಲ್ಲೇ ಬೇಸಿಕ್ಲಿ ಏನು ಮಾಡ್ತಾರೆ, ರೈಟ್ ಸೈಡು ಇಲ್ಲ ಲೆಫ್ಟ್ ಸೈಡು ಎಲ್ಲ ಕೊಟ್ಟಿರ್ತಕ್ಕಂಥ ಮ್ಯಾನ್ಯಲ್ ಮತ್ತೆ ಡೋರ್ ಹತ್ರ ಒಂದು QR code ಇರುತ್ತೆ. ಸೊ ಆ QR code ನೀವು ಸ್ಕ್ಯಾನ್ ಮಾಡಿ ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಬಟ್ ಇನ್ಸ್ಟೆಡ್ ಆಫ್ the ನಾನೀಗ ಸ್ವಲ್ಪ ಈಸಿ ನನಗೆ ಆ್ಯಡ್ ವಿತೌಟ್ QR ಇರೋದ್ರಿಂದ ಆ್ಯಡ್ ವಿತೌಟ್ QR ಕೊಟ್ಬಿಡ್ತೀನಿ. ಆ್ಯಡ್ ವಿತೌಟ್ QR ಕೊಟ್ಟೆ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಒಂದು ವಾಷಿಂಗ್ ಮೆಷಿನ್ ವೈಫೈ ಏನು ಆಪ್ಷನ್ ಇದೆ, ಇದು 2.45 ಗಿಗಾ ಹರ್ಟ್ಸ್ ಅಲ್ಲಿ ಮಾತ್ರ ವರ್ಕ್ ಆಗೋದು, 5G work ಆಗಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ಕಂಪನಿನೇ ಹೇಳ್ತಾ ಇರೋದು. ಎಕ್ಸಾಂಪಲ್ ಈಗ ನಾವು ವಾಷಿಂಗ್ ಮೆಷಿನ್ ಇನ್ಸ್ಟಲೇಷನ್ ಮಾಡ್ತಾ ವಾಷಿಂಗ್ ಮೆಷಿನ್ಗೆ ಕನೆಕ್ಟ್ ಮಾಡ್ತಾ ಇದೀವಿ. ಇದ್ರಲ್ಲಿ ಏನು ಕೇಳುತ್ತೆ, ನಮ್ಮ ಮನೇಲಿ ರೌಟರ್ ಇರಬೇಕಾಗತ್ತೆ. ಬೇಸಿಕ್ ಏನಪ್ಪಾ ಅಂದ್ರೆ ನಾವು ಯಾವುದೇ ವಾಷಿಂಗ್ ಮೆಷಿನ್ ಕನೆಕ್ಟ್ ಮಾಡ್ತೀನಿ, ವೈಫೈ ಇಲ್ಲ ಟಿವಿ ಕನೆಕ್ಟ್ ಮಾಡ್ತೀನಿ ಅಂದ್ರೆ ನಮ್ಮ ಮನೇಲಿ ಕೂಡ ನಮಗೆ ವೈಫೈ ರೌಟರ್ ಇದ್ರೆ ಮಾತ್ರ ಕನೆಕ್ಟ್ ಮಾಡ್ಬೋದು. ಇಲ್ಲ ಸರ್ ನಮ್ಮಲ್ಲಿ ವೈಫೈ ರೌಟರ್ ಇಲ್ಲ ಅಂದ್ರೆ ಇನ್ನೊಂದು ಮೊಬೈಲ್ ಅಲ್ಲಿ ಹಾಟ್ಸ್ಪಾಟ್ ಆನ್ ಮಾಡಿ ನೀವು ಕನೆಕ್ಟ್ ಮಾಡ್ಕೋಬಹುದು. ಬಟ್ ಕೆಲವು ಕಂಪನಿನ ಅದನ್ನ ಕ್ಲೈಮ್ ಮಾಡಲ್ಲ, ಬಟ್ ವೈಫೈ ರೌಟರ್ ಬೇಕು ಅಂತ ಕಂಪನಿ ಹೇಳುತ್ತೆ. ಬಟ್ ನೀವು ಇನ್ನೊಂದು ಮೊಬೈಲ್ ಇತ್ತು ಅಂದ್ರೆ ಅದರಲ್ಲೂ ಕೂಡ ರೌಟರ್ ಕನೆಕ್ಟ್ ಮಾಡ್ಕೊಂಡಿರ್ಬೇಕು. ಅಂಡ್ ಮೋರ್ ಓವರ್ ಏನಪ್ಪಾ ಅಂತಂದ್ರೆ ಇದಕ್ಕೆ ನಿಮಗೆ ಬೇಸಿಕ್ಲಿ ನಿಮ್ಮ ವಾಷಿಂಗ್ ಮೆಷಿನ್ ಮತ್ತೆ ನಿಮ್ಮ ರೌಟರು ಎರಡೂ ಒಂದೇ ರೌಟರ್ಲೇ ಕನೆಕ್ಟ್ ಆಗಿರಬೇಕು, ಅವಾಗ ಮಾತ್ರ ವರ್ಕ್ ಆಗುತ್ತೆ. ನೋಡಿ ಈಗ ಪಾಸ್ವರ್ಡ್ ನಂದು ಏನು ಎಕ್ಸಾಂಪಲ್ ಇದನ್ನ ನಾನು ಹಾಕ್ತಾ ಇದ್ದೀನಿ. ಪಾಸ್ವರ್ಡ್ ಹಾಕ್ಬೇಕಾಗತ್ತೆ ಇಲ್ಲಿ ನೀವು. ಸೊ ರೌಟರ್ ಪಾಸ್ವರ್ಡ್ ಹಾಕಿದೆ, ಇದು ನಿಮ್ಗೆ ಬೇಕಾ ಸೇವ್ ಮಾಡ್ಬೋದು, ಇಲ್ಲ. ಈಗ ಇಲ್ಲಿ ಯಾವ ರೀತಿ ಡಿಸ್ಪ್ಲೇ ಇದೆ ನಿಮ್ದು ಅಂದ್ರೆ ನಿಮ್ಮ ವಾಷಿಂಗ್ ಮೆಷಿನ್ ಯಾವ ತರ ಡಿಸ್ಪ್ಲೇ ಇದೆ ಅಂತ ಕೇಳ್ತಿದೆ. ಈಗ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು, ನಂದು ಇಲ್ಲೊಂದು ಡಯಲರ್ ಇದೆ. ಸೊ ಇಲ್ಲೊಂದು basically display PCB digital board ಇದೆ. ಸೊ ಅಬ್ಸಲ್ಯೂಟ್ಲಿ ನಾನು ಸೆಕೆಂಡ್ ಒನ್ ತಗೋತೀನಿ, because first one full top end model ಬರುತ್ತೆ. ಇಲ್ಲಿ ಏನು ಕೇಳ್ತದೆ, WiFi will blink on front load washer when the connection is ready ಅಂತ ಕೇಳ್ತದೆ. ಸೊ ಅಲ್ಲಿ ಬ್ಲಿಂಕ್ ಆಗ್ತಾ ಇದೆ. ಸೊ ಡನ್ ಕೊಟ್ಟೆ. ಇದಾದ ನಂತರ ಏನಾಗುತ್ತೆ, ಅದೇ ಆಟೋ ಸೆಟಪ್ ಕನೆಕ್ಟ್ ಮಾಡುತ್ತೆ. ಅಂದ್ರೆ ನಿಮ್ಮ ರೂಮಲ್ಲಿ ಯಾವ ಪ್ರಾಡಕ್ಟ್ ಎಲ್ಲ LG ಇದೆ ಅದೆಲ್ಲ ವೈಫೈ ಸೆನ್ಸ್ ಆಗಿ ನಿಮಗೆ ಕೇಳುತ್ತೆ. ನೋಡಿ ಈಗ ನಾನು ಏನು ಪ್ರೆಸ್ ಮಾಡಿಲ್ಲ. LG ThinQ app wants to use your temporary WL, ನನ್ನ ವೈಫೈ ಏನೋ ನೆಟ್ವರ್ಕಿಂಗ್ ಕನೆಕ್ಷನ್ ಇದೆ ಅದನ್ನ ಕನೆಕ್ಟ್ ಮಾಡಬೇಕು your device ಅಂತ ಕೇಳ್ತಾ ಇದೆ. ಎಸ್ ಕನೆಕ್ಟ್ ಅಂತ ನಾನು ಕೊಡ್ತಾ ಇದ್ದೀನಿ. ಇದಾದ ನಂತರ ಏನಾಗುತ್ತೆ, ಗ್ಯಾದರಿಂಗ್ ಆಯಿತು, ಡಿವೈಸ್ ಇನ್ಫಾರ್ಮೇಶನ್ ಚೆಕ್ ಮಾಡ್ಕೊಂತು. ಇದಾದ್ಮೇಲೆ ಅದ್ರಿರ್ತಕ್ಕಂಥ ಎಲ್ಲ ಒಂದು ಮಾಹಿತಿನ ಫುಲ್ ಗ್ಯಾದರಿಂಗ್ ಡಿವೈಸ್ ಮಾಡ್ಕೊಂಡು 100% ಕಂಪ್ಲೀಟ್ ಏನಾಯಿತು ನನ್ನ ಟ್ಯಾಬಲ್ಲಿ ಅಪ್ಲೋಡ್ ಆಯಿತು. ಅಂಡ್ ಇನ್ನೊಂದೇನಪ್ಪ ಅಂದ್ರೆ it should be in your closest. ಅಂದ್ರೆ ಈ ಒಂದು ಪ್ರಾಡಕ್ಟ್ ನೀವು ಆಡ್ ಮಾಡಿದ್ಮೇಲೆ ಯಾವ ಲೊಕೇಶನ್ ನೀವು ಇದನ್ನ ಪ್ಲೇಸ್ ಮಾಡ್ಕೊಂತೀರ ಅಂತ ಒಂದು ಐದಾರು ಆಪ್ಷನ್ ಕೇಳ್ತಾ ಇದಾರೆ ಇಲ್ಲಿ. ಅಂದ್ರೆ ಲಿವಿಂಗ್ ರೂಮಾ, ಮೈನ್ ರೂಮಾ, ಲೈಬ್ರರಿನ ಏನಂತ ಅದನ್ನ ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು, ಇದೇ ಪರ್ಟಿಕ್ಯುಲರ್ ಹಾಕ್ಬೇಕಂತೇನಿಲ್ಲ. ನಾನು ಸುಮ್ಮನೆ ಎಕ್ಸಾಂಪಲ್ ಲಿವಿಂಗ್ ರೂಮ್ ಅಂತಾನೆ ಹಾಕೊಂಡು ಜಸ್ಟ್ ನೆಕ್ಸ್ಟ್ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಆದ್ಮೇಲೆ ಏನು ಮಾಡ್ಬೋದು ಅಂದ್ರೆ ನಿಮಗೆ ವಾಷರ್ ಅಂತ ತೋರಿಸ್ತಾ ಇದೆ. That mean your washer is connected. ಈಗ ಇಲ್ಲಿ ನಾನು ವಾಷರ್ ಮೇಲೆ ಟೈಪ್ ಮಾಡಿದೆ, ಮತ್ತೆ ಸ್ಟ್ಯಾಂಡ್ ಬೈಲ್ ಇದೆ, ಈಗ ಕನೆಕ್ಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಆದ್ರೆ ನಾವಿಲ್ಲಿ ಏನೇ ಪ್ರೆಸ್ ಮಾಡಿದ್ರು ವರ್ಕ್ ಆಗಲ್ಲ. ಯಾಕೆ ವರ್ಕ್ ಆಗಲ್ಲ? ಮತ್ತೆ ಈ ತರ ನಿಮ್ಗೆ ಈ ಕೇಸ್ ಏನಾದ್ರು ನೋಡಿ ಕನೆಕ್ಟ್ ಆಗೋಯ್ತು ಅಂದ್ರೆ ನಿಮ್ಗೆ ಅಲ್ಲಿ ಬ್ಲಿಂಕ್ ಆಗೋ ಸ್ಟಾಪ್ ಆಗುತ್ತೆ. ವೈಫೈದು ಏನು ಸಿಂಬಲ್ ಇದೆ, ಆ ಸಿಂಬಲ್ ನೀವು ಕನೆಕ್ಟ್ ಆಗೋವರೆಗೂ ಬ್ಲಿಂಕ್ ಆಗ್ತಾನೇ ಇರುತ್ತೆ. ಬಟ್ ಒಂದ್ ಸಲ ನಿಮ್ಗೆ ಏನಾದ್ರು ಕನೆಕ್ಟ್ ಆಯ್ತು ಅಂದ್ರೆ ಈ ರೀತಿ ಸ್ಟಾಪ್ ಆಗ್ಬಿಡುತ್ತೆ. ಅದಾದ ನಂತರ ನಿಮ್ಗೆ ರಿಮೋಟ್ ಸ್ಟಾರ್ಟ್ ಎಲ್ಲದಕ್ಕೂ ಕನೆಕ್ಟ್ ಮಾಡಿದ್ಮೇಲೆ ನೀವು ಇಲ್ಲಿ ಏನೇ ಪ್ರೆಸ್ ಮಾಡು ವರ್ಕ್ ಆಗ್ತಿರಲ್ಲ. ಯಾಕೆ ವರ್ಕ್ ಆಗ್ತಿರಲ್ಲ? ಸಿನ್ಸ್ ಏನಪ್ಪಾ ಅಂತಂದ್ರೆ ಇದಕ್ಕೊಂದು ಆಕ್ಸೆಸ್ ಕೊಡ್ಬೇಕಾಗತ್ತೆ. ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ನೋಡಿ, ರಿಮೋಟ್ ಸ್ಟಾರ್ಟ್ is of ಅಂದ್ರೆ ಎಲ್ಲಿ ಬರುತ್ತೆ remote start? Add item button ನೀವು ಲಾಂಗ್ ಟೈಮ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ, ಈಗ ರಿಮೋಟ್ ಸ್ಟಾರ್ಟ್ ಆಕ್ಸೆಸ್ ನೀವು ಕೊಟ್ರಿ. ಎಕ್ಸಾಂಪಲ್ ನೋಡಿ, ನಾನು ನನ್ನ ಟ್ಯಾಬ್ನ ಸೈಡ್ ಮೂವ್ ಮಾಡ್ಕೋತೀನಿ ನಿಮ್ಗೆ ಕಾಣಿಸ್ಲಿ ಅಂತೇಳಿ.
ಡಿಸ್ಪ್ಲೇನು ಕಾಣಿಸ್ತಾ ಇದೆ, ನನ್ನ ಇದು ಟ್ಯಾಬ್ ಡಿಸ್ಪ್ಲೇನು ನಿಮಗೆ ಕಾಣಿಸ್ತಾ ಇದೆ. ಸೊ ನಾನು ಇಲ್ಲಿ ಏನ್ ಮಾಡ್ತೀನಿ, ಎಕ್ಸಾಂಪಲ್ ನೋಡಿ, ಇಷ್ಟು ಅಲ್ಲಿ ಏನ್ ಫಂಕ್ಷನ್ಸ್ ಇದೆ ಎಲ್ಲಾ ಫಂಕ್ಷನ್ ಕೂಡ ನಮ್ಗೆ ಇದರಲ್ಲೇ ತೋರಿಸ್ತಾ ಇದೆ. ಈಗ ನಾನು ಈಗ ಅಲ್ಲಿ ಕಾಟನ್ ಅಲ್ಲಿ ಇದೆ, ನಾನೀಗ ಸ್ಪೀಡ್ 14 ಬೇಕು ನನಗೆ, ಸ್ಪೀಡ್ 14 ಸೆಲೆಕ್ಟ್ ಮಾಡಿದೆ. ಸ್ಪೀಡ್ 14 ಸೆಲೆಕ್ಟ್ ಮಾಡಿ ಜಸ್ಟ್ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದೆ, ಏನಾಗೋಯ್ತು, ಆಪರೇಟ್ ಆಗಿ ಆಲ್ರೆಡಿ ಮಿಷಿನ್ ಸ್ಟಾರ್ಟ್ ಆಯ್ತು. ಸೊ ಈ ರೀತಿ ನಿಮ್ಗೆ ಬೇಕು ಅಂದ್ರೆ ನೀವು ಎಲ್ಲವನ್ನು ಚೇಂಜ್ ಮಾಡ್ಕೋಬಹುದು. ಸರ್ ಇಲ್ಲ ನನಗೆ ನೀವು ಸ್ಟಾಪ್ ಮಾಡ್ಬೋದು, ಸೈಕಲ್ನ ಪಾಸ್ ಮಾಡ್ಬೋದಾ, ಮಾಡ್ಬೋದು. ನೋಡಿ, ಇದಾದ ನಂತರ ನೀವು ಟೆಂಪರೇಚರ್ ಎಕ್ಸಾಂಪಲ್ ಬ್ಯಾಕ್ ಬನ್ನಿ, ಸಾರಿ ಬ್ಯಾಕ್ ಬಂದ್ಮೇಲೆ ಇಲ್ಲಿ ನಿಮಗೆ ಎಕ್ಸಾಂಪಲ್ ಯಾವುದೋ ಒಂದು ಬೇರೆ ಸೈಕಲ್ ತೊಗೊಂಡಿರ್ತೀರಾ, ಸೈಕಲ್ ಚೇಂಜ್ ಮಾಡಬೇಕು ಅಂತ ಇರುತ್ತೆ. ನೋಡಿ ಈ ರೀತಿ ಬಂತು ನನಗೆ temperature, hot water temperature. Sir ನನಗೆ ಚೇಂಜ್ ಮಾಡ್ಬೇಕು ಟೆಂಪ್ರೇಚರನ್ನು, ಇನ್ಕ್ಲೂಡಿಂಗ್ ಅದ್ರಲ್ಲಿ ಇರ್ತಕ್ಕಂಥ ವಾಟರ್ ಟೆಂಪ್ರೇಚರ್ನು ಇನ್ಕ್ರೀಸ್ ಡಿಕ್ರೀಸ್ ನೀವು ಮಾಡ್ಕೋಬೋದು. ಈಗ ಅಲ್ಲಿ ಏನಿದೆ 20 ಡಿಗ್ರೀಸ್ ಇದೆ ನೋಡಿ, ಕಾಣಿಸ್ತಾ ಇದೆಯಾ, 20 ಡಿಗ್ರೀಸ್ ಇದೆ. ಬಟ್ ನಾನು ನನ್ನ ಇದರಲ್ಲಿ ಟ್ಯಾಬಲ್ಲಿ ಏನು ಮಾಡಿದೆ, ಇದನ್ನ 30 ಡಿಗ್ರೀಸ್ ಮಾಡಿದೆ, ಇಲ್ಲ 40 ಡಿಗ್ರೀಸ್ ಮಾಡಿದೆ. ಸೊ ಇದನ್ನ ಪ್ಲಸ್ ಆರ್ ಮೈನಸ್ ನೀವು ಇಲ್ಲಿ ಮಾಡ್ಕೋಬೋದು. ಇದಾದ ನಂತರ ಕ್ಲೋಸ್ ಕೊಟ್ಟೆ. ಸೊ ಇಲ್ಲಿ 40 ಡಿಗ್ರಿ ಸೆಲೆಕ್ಟ್ ಆಗಿದೆ. ರಿನ್ಸ್ ಪ್ಲಸ್ ಬೇಕು ನನಗೆ, ರಿನ್ಸ್ ಪ್ಲಸ್ನ ಆ್ಯಡ್ ಮಾಡಿದೆ. ಇದಾದ ನಂತರ ನಿಮ್ಗೆ ಏನು ಬೇಕು, ಸ್ಪಿನ್ ಮ್ಯಾಕ್ಸಿಮಮ್ ಇದೆ. ಈಗ ಎಷ್ಟು RPM ಅಲ್ಲಿ ಅಂದ್ರೆ ಸ್ಪಿನ್ನಿಂಗ್ ಸ್ಪೀಡ್ ಎಷ್ಟು ಬೇಕು ಅಂತ ಕೂಡ ನೀವು ಇಲ್ಲಿ ಡ್ರ್ಯಾಗ್ ಮಾಡ್ತಾ ಹೋದ್ರೆ ಎಷ್ಟು ಬೇಕೋ ಇಟ್ಕೋಬೋದು. ಮ್ಯಾಕ್ಸಿಮಮ್ ಅಂತಿದೆ, ನಾನು 800 ಮಾಡ್ಕೊಂಡಿದ್ದೀನಿ, ಅದು ಕೂಡ ಚೇಂಜ್ ಆಯ್ತು. ಅಲ್ಲಿ ನೀವು ಎಲ್ಲ ಡಿಸ್ಪ್ಲೇ ನೋಡ್ತಾ ಇರ್ಬೋದು, ಏನು ಡಿಫಾಲ್ಟ್ ಸೆಟ್ಟಿಂಗ್ ಇದೆ ಆ ಸೆಟ್ಟಿಂಗ್ ನಮ್ಗೆ ಏನು ಬೇಕು ಅದು ನಾವು ಮಾಡ್ಬೋದು. ಮತ್ತೆ ಪ್ರೀ ವಾಶ್ ಇದೆ ಇಲ್ಲಿ, ಬಟ್ ಈ ಒಂದು ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಅದು ತಗೋತಾ ಇಲ್ಲ, ಬಟ್ ಬೇರೆ ಪ್ರೋಗ್ರಾಮ್ ತಗೊಳುತ್ತೆ. ನೋಡಿ ಈಗ ನಾನು ಸ್ಟಾರ್ಟ್ ಕೊಟ್ಟೆ, ನೀವು ವಿಡಿಯೋದಲ್ಲಿ ನೋಡ್ತಾರೆ ಮೊದಲು 20 ಡಿಗ್ರೀಸ್ ಇತ್ತು, ಮತ್ತೆ RPM ಕಮ್ಮಿ ಇತ್ತು. ಸೊ ಇದೆಲ್ಲ ನೋಡಿ 40 ಡಿಗ್ರೀಸ್ ಆಯಿತು, ಅಲ್ಲಿ ಡಿಸ್ಪ್ಲೇಲಿ 800 ಆಯಿತು. ಸೊ ಎಂಟೈರ್ ಏನು ಮಷಿನ್ನ ವೈಫೈನ ನೀವು ನಿಮ್ಮ ಟ್ಯಾಬ್ಲೆಟ್ ಅಲ್ಲಿ ಆಪರೇಟ್ ಮಾಡ್ಬೋದು, ಮೊಬೈಲಲ್ಲಿ ಆಪರೇಟ್ ಮಾಡ್ಬೋದು. ಸರ್ ಬರೀ ನಮ್ಮ ಮನೇಲಿ ಕೂತ್ಕೊಂಡು ಆಪರೇಟ್ ಮಾಡ್ಬೋದಾ? ಇಲ್ಲ, ಕಂಪನಿ ಏನ್ ಹೇಳುತ್ತೆ, ಆಲ್ ಓವರ್ the India ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನಿಮ್ಮ ವಾಷಿಂಗ್ ಮೆಷಿನ್ ನ ನೀವು ಆಪರೇಟ್ ಮಾಡ್ಬೋದು. ಆದ್ರೆ ಬಟ್ಟೆ ಹಾಕಕ್ಕೆ ಯಾರಾದ್ರೂ ಬರ್ಲೇಬೇಕು ವಾಷಿಂಗ್ ಮುಂದೆ. ಬಟ್ಟೆ ಹಾಕಿದ್ಮೇಲೆ ಎಕ್ಸಾಂಪಲ್ ಯಾರು ಮೇಟ್ಸ್ ಇರ್ತಾರೆ, ಕೆಲಸದವ್ರು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಆಪರೇಟ್ ಮಾಡ್ಲಿಕ್ಕೆ, ಮಕ್ಳು ಇರ್ತಾರೆ, ಸೊ ಇಲ್ಲ ವಯಸ್ಸಾದವ್ರು ಇರ್ತಾರೆ. ಸೊ ಅವ್ರು ಬಟ್ಟೆ ಹಾಕ್ಬಿಟ್ರೆ ನಿಮ್ಮ ಮಿಷಿನಲ್ಲಿ ಕೂತ್ಕೊಂಡು ಆನ್ ಮಾಡ್ಕೋಬಹುದು ಆಲ್ ಓವರ್ ಇಂಡಿಯಾ. ಸೊ ಆ ರೀತಿ ಯೂಸ್ ಆಗ್ಲಿ ಅಂತೇಳಿ ಈ ಆಪ್ಷನ್ ಕೊಟ್ಟಿದ್ದಾರೆ. ನೋಡಿ ನಾನೀಗ ಕಾಟನ್ಗೆ ಹಾಕಿ ಎಲ್ಲ ಸೆಟ್ ಮಾಡಿ ಕೊಟ್ಟಿದ್ದೆ, ಅದನ್ನು ಸ್ಟಾರ್ಟ್ ಆಗೋಯ್ತು. 2 23 ಮಿನಿಟ್ಸ್ ತಗೊಂತು, ವಾಶ್ ಆಯಿತು. ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಮೈನ್ ಥಿಂಗ್, ನಿಮಗೆ ಟಬ್ ಕ್ಲೀನ್ ಮಾಡಬೇಕಾಗುತ್ತೆ ಅನ್ಕೊಳ್ಳಿ ಎಕ್ಸಾಂಪಲ್, ಆ ಅಪ್ಲಿಕೇಶನ್ ನೋಟಿಫಿಕೇಶನ್ ಬರುತ್ತೆ ಇದೇ ಅಪ್ಲಿಕೇಶನ್ ಅಲ್ಲಿ. ಮತ್ತೆ ಏನಾದರೂ ರಿಪೇರಿ ಬಂತು ಅದಕ್ಕೂ ನೋಟಿಫಿಕೇಶನ್ ಬರುತ್ತೆ, ಮತ್ತೆ ಏನಾದರೂ ಎರರ್ ಬಂತು ಅದಕ್ಕೂ ನೋಟಿಫಿಕೇಶನ್ ಬರುತ್ತೆ, ಮತ್ತೆ ಏನ್ ಮಾಡ್ಬೋದು ಎಲ್ಲ ನಿಮ್ಗೆ ಅಪ್ ಟು ಡೇಟ್ ಈ ಅಪ್ಲಿಕೇಶನ್ ಥ್ರೂ ನಿಮಗೆ ಮ್ಯಾಕ್ಸಿಮಮ್ ನನ್ಗೆ ಗೊತ್ತಿರೋ ಪ್ರಕಾರ ಯೂಸೇಜ್ ಇದೆ. ನೀವು ಮರ್ತೋದ್ರು ಕೂಡ ನಿಮ್ಗೊಂದು ರಿಮೈಂಡ್ ಮಾಡ್ಲಿಕ್ಕೆ ಇದೊಂದು ಬೂಸ್ಟಪ್ ಏನು ಆಪ್ಷನ್ಸ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ಏನಾದರೂ ನಿಮಗೆ ನೆಕ್ಸ್ಟು ಸ್ಮಾರ್ಟ್ ಡಯಾಗ್ನೋಸಿಸ್, ಸರ್ ಅದು ಹೆಂಗೆ ನಮಗೆ ಸ್ಮಾರ್ಟ್ ಡಯಾಗ್ನೋಸಿಸ್ ವರ್ಕ್ ಆಗುತ್ತೆ ಅಂತ ಗೊತ್ತಾಗಬೇಕು ಅಂದರೆ ನಿಮ್ಮ ಇದೇ ಅಪ್ಲಿಕೇಶನ್ ಸ್ಮಾರ್ಟ್ ಡಯಾಗ್ನೋಸಿಸ್ ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋನ ಹಂಗೆ ನೀವು ನೋಡಿ ಸಪೋರ್ಟ್ ಮಾಡಿ, ಸೊ that ನಾನು ನೆಕ್ಸ್ಟ್ ವಿಡಿಯೋ ಕೂಡ ನಿಮಗೆ ಸ್ಮಾರ್ಟ್ ಡಯಾಗ್ನೋಸಿಸ್ ಅಂದರೆ ಮಷಿನ್ನೇ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳ್ಕೊಡುತ್ತೆ, ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. So thank you, thank you so much. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಮೋರ್ ವೀಡಿಯೋಸ್ಗೆ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಜನರಿಗೆ ಶೇರ್ ಮಾಡಿ. Thank you, thank you so much.